ಏನೆಲ್ಲ ತಕ್ಷಣ ಸರ್ಡೇ ಆಗಲಿ ಅಥವಾ ಖಂಡಿತ ಯಾಕಂತಂದರೆ ಎರಡು ಸಾವಿರದ ಒಂದು ಹನ್ನೊಂದು ಹನ್ನೆರಡು ಜರ್ನಿ ಶುರು ಮಾಡಿ ದಿನಗಳಿಂದ ಹಿಡಿದು ನನ್ನ ಬಹುದೂರು ಸಿನಿಮಾಗೆ ವಾಯ್ಸ್ ಕೊಟ್ಟಂಥದ್ದು ಇರ್ಬೋದು ಕ್ಯಾಮ್ರಾ ಚಾಲನೆ ಮಾಡಿಕೊಟ್ಟದಂತಿರ್ಬೋದು ಅಲ್ಲಿಂದ ಅವರ ಸಿನಿಮಾಗಳಿಗೆ ಬರವಣಿಗೆ ಮತ್ತು ಹಾಡು ಅಲ್ಲಿಂದ ಅವ್ರಿಗೆ ನಿರ್ದೇಶನ ಮಾಡೋ ಅಂಥ ಒಂದು ಭಾಗ್ಯ ಅದು ಜೇಮ್ಸ್ ಸಿನಿಮಾನ ನಿರ್ದೇಶನ ಮಾಡೋವಂಥ ಒಂದು ಸೌಭಾಗ್ಯ ಅವ್ರ ಜೊತೆ ಕಳೆದಂಥ ದಿನಗಳು ಅವರಿಂದ ಕಲಿತಂಥ ವಿಷಯಗಳು ಅವರು ಅಭಿಮಾನಿಗಳನ್ನ ನೋಡ್ತಿದ್ದಂಥ ರೀತಿ ಇವತ್ತು ಅಭಿಮಾನಿಗಳು ಅಪ್ಪು ಸರ್ನ ದೇವ್ರ ಥರ ನೋಡ್ತಾರಂಥ ರೀತಿ ಇವೆಲ್ಲ ನೋಡಿದಾಗ ಒಬ್ಬರು ವ್ಯಕ್ತಿ ಅವರಲ್ಲಿ ಪರಿಶುದ್ಧವಾದಂಥ ಆತ್ಮ ಇದ್ದಾರೆ ಪರಮಾತ್ಮ ಆಗ್ತಾರೆ ಅನ್ನೋದಕ್ಕೆ ಅಪ್ಪು ಸರ್ ಸಾಕ್ಷಿ ಯಾಕಂತಂದರೆ ಆ ಥರದ ಒಬ್ಬ ಅತ್ಯದ್ಭುತ ಒಬ್ಬ ದೇವ ಮಾನವನ ಜೊತೆ ದಿನಗಳನ್ನ ಕಳೆದಂಥ ಅನುಭವ ನನಗೆ ಅಪ್ಪು ಸರ್ ಬರ್ಡೇಗೆ ಪ್ರತಿ ಸಲ ಪ್ರತಿ ವರ್ಷ ಮನೆ ಹತ್ರ ಹೋಗ್ತಾ ಇದ್ವಿ ಮೀಟ್ ಮಾಡ್ತಾ ಇದ್ವಿ ಆ ಒಂದು ಸಂಭ್ರಮದಲ್ಲಿ ಭಾಗಿಯಾಯ್ತಾಯಿದ್ವಿ ಸರ್ನ ನೋಡೋದೇ ಒಂದು ಖುಷಿ ಆ ನಗು ಇರ್ಬೋದು ಅವರ ಒಂದು ಅಪ್ಪುಗೆ ಇರ್ಬೋದು ಇವತ್ತು ಅವರು ದೇವರಾದ ನಂತರ ವ್ಯಕ್ತಿಗಿಂತ ವ್ಯಕ್ತಿ ಶಾಶ್ವತ ಅಲ್ಲ ವ್ಯಕ್ತಿತ್ವ ಯಾವತ್ತು ಶಾಶ್ವತ ಅಂತಾರೆ ಅಂದರೆ ಬದುಕಿದ್ರೆ ಹಿಂಗೆ ಬದುಕಬೇಕಪ್ಪ ಅಂತ ಪ್ರತಿಯೊಬ್ಬ ಕನ್ನಡದ ನಾಡಿನ ಪ್ರತಿ ಮನೆಯಲ್ಲಿ ಪ್ರತಿಯೊಬ್ಬರು ಕೂಡ ನೆನೆಸ್ಕೊಳ್ಳೋ ಥರ ಸರ್ ಒಂದು ಬದುಕಿದ್ದಂಥ ರೀತಿ ಮತ್ತು ಅಪ್ಪು ಸರ್ನ ಇವತ್ತು ಸ್ಫೂರ್ತಿಯಾಗಿ ತೊಗೊಂಡು ಎಷ್ಟು ಜನ ಐ ಎ ಎಸ್ ಆಫೀಸರ್ಗಳಾಗಿದ್ದಾರೆ ಅವ್ರು ಮಾಡಿದಂಥ ಸಿನಿಮಾಗಳಿಂದ ಸ್ಫೂರ್ತಿ ಅಂಥದ್ದು ಆ್ಯಂಡ್ ಅವರ ಒಂದು ಹುಟ್ಟುಹಬ್ಬದ ದಿನ ಸ್ಫೂರ್ತಿ ದಿನವಾಗಿ ಮಾರ್ಪಾಡಾಗಿರುವಂಥದ್ದು ಆ್ಯಂಡ್ ಇವನ್ನೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ತುಂಬ ಪುಣ್ಯ ಮಾಡಿದ್ವಿ ಅಂತ ಅನಿಸುತ್ತೆ ಆ್ಯಂಡ್ ಜಾಕಿ ರೀ ರಿಲೀಸ್ ಆಗಿದೆ ಅಪ್ಪು ಸರದ್ದು ಇಷ್ಟು ವರ್ಷಗಳಾದರೂ ಕೂಡ ಅದನ್ನು ಅಭಿಮಾನಿಗಳು ಸಂಭ್ರಮಿಸ್ತಾ ಇರೋಂಥ ರೀತಿ ಮನಸ್ಸಿಗೆ ಎಲ್ಲೋ ಒಂದು ಕಡೆ ಒಂದು ನೆಮ್ಮದಿ ಅಂತ ಅನಿಸುತ್ತೆ ಒಂದು ತೃಪ್ತಿ ಅಂತ ಅನಿಸುತ್ತೆ ನೋಡಿದಾಗ ಆ್ಯಂಡ್ ಆ ನೋವಂತೂ ಖಂಡಿತ ಇರುತ್ತೆ ಬಟ್ ಆ ನೋವು ಜೊತೆಗೆ ಈಗ ಅಪ್ಪು ಸರ್ನ ಹೋಗಿ ನೋಡ್ತಾ ಇದ್ವಿ ಈಗ ಎಲ್ಲ ಅಭಿಮಾನಿಗಳಲ್ಲೂ ಅಪ್ಪು ಸರ್ನ ನೋಡ್ತಾ ಇದ್ವಿ ರಾಜ್ಯಾದ್ಯಂತ ಅಪ್ಪು ಸರ್ನ ನೋಡ್ತಾ ಇದ್ವಿ ಕನ್ನಡದ ಅಕ್ಷರಗಳಲ್ಲಿ ಕನ್ನಡದ ರಾಯಭಾರಿಯಾಗಿ ಕನ್ನಡದ ನೆಲ ಜಲ ಭಾಷೆ ಒಳಗಡೆ ಅಪ್ಪು ಸರ್ ಬೆರೆತಿದ್ದಾರೆ ಆ್ಯಂಡ್ ಒಬ್ಬ ವಿಶ್ವಮಾನವನ್ನ ಕಾಣಿಸ್ತಾ ಇದ್ದಾರೆ ಈಗ ಮಾನವನ ಕಾಣಿಸ್ತಾ ಇದ್ದಾರೆ ಅಪ್ಪು ಸರು ಆ್ಯಂಡ್ ಈ ಸ್ಫೂರ್ತಿ ದಿನನ ಅಪ್ಪು ಸರ್ನ ಆಚರಿಸೋಣ ಅವರ ವಿಚಾರಗಳನ್ನು ಸಂಭ್ರಮಿಸೋಣ ಅಂತ ಹೇಳಿ